ನಮಸ್ಕಾರ ಸ್ನೇಹಿತರೆ, competitive karnataka YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪ್ 15 ಕ್ವಶನ್ಗಳನ್ನು ನೋಡೋಣ. ಒಂದನೇ ಪ್ರಶ್ನೆ, ಯಾವ ದೇಶವನ್ನು ಹಬ್ಬಗಳ ನಾಡು ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಯಾವುದೆಂದರೆ ಭಾರತವನ್ನು ಹಬ್ಬಗಳ ದೇಶ ಎಂದು ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ಹಿಮಾಲಯನ್ ಪರ್ವತಾರೋಹಣ ಸಂಸ್ಥೆ ಎಲ್ಲಿದೆ? ಅಂದರೆ ಹಿಮಾಲಯನ್ ಪರ್ವತಾರೋಹಣ ಸಂಸ್ಥೆ ಎಲ್ಲಿದೆ ಅಂದರೆ ಡಾರ್ಜಿಲಿಂಗ್ ಭಾರತದಲ್ಲಿದೆ. ಎಷ್ಟು ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ? ಸರಿಯಾದ ಉತ್ತರ 6 ವಿಭಾಗಗಳಿಗೆ ನೀಡಲಾಗುತ್ತದೆ. ಆ ವಿಭಾಗಗಳು ಯಾವ್ಯಾವು ಅಂದರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಔಷಧಶಾಸ್ತ್ರ, ಸಾಹಿತ್ಯ, ಅರ್ಥಶಾಸ್ತ್ರ, ಶಾಂತಿ. ಈ ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಕಿಂಗ್ ಆಫ್ ಕ್ಲೇ ಎಂದು ಕರೆಯಲ್ಪಡುವ ಟೆನ್ನಿಸ್ ಆಟಗಾರನ ಹೆಸರೇನು? ರಾಫೆಲ್ ನಡಾಲ್ ಅನ್ನು ಕಿಂಗ್ ಆಫ್ ಕ್ಲೇ ಎಂದು ಕರೆಯುತ್ತಾರೆ. ಯಾವ ಭಾರತೀಯ ನಗರವನ್ನು ವಿಶ್ವ ಪರಂಪರೆಯ ನಗರ, ವರ್ಲ್ಡ್ ಹೆರಿಟೇಜ್ ಸಿಟಿ ಎಂದು ಘೋಷಿಸಲ್ಪಟ್ಟ ಇತ್ತೀಚಿನ ದಿನಗಳಲ್ಲಿ ಯುನೆಸ್ಕೋ ಘೋಷಿಸಿದೆ? ಯಾವುದೆಂದರೆ ಅಹಮದಾಬಾದ್ ಸಿಟಿಯನ್ನು, ಗುಜರಾತ್ನ ಅಹಮದಾಬಾದ್ ಸಿಟಿಯನ್ನು ವರ್ಲ್ಡ್ ಹೆರಿಟೇಜ್ ಸಿಟಿ ಎಂದು ಘೋಷಿಸಲ್ಪಟ್ಟಿದೆ. ಜೇಮ್ಸ್ ಬಾಂಡ್ ಎಂಬ ಪ್ರಸಿದ್ಧ ಕಾದಂಬರಿಯನ್ನು ಬರೆದವರು ಇಯಾನ್ ಲಾಕ್ಸ್ಟರ್ ಪ್ಲೇಯಿಂಗ್ ಅವರು. 36ನೇ ಬಾರಿ ಆಸ್ಕರ್ ಪ್ರಶಸ್ತಿ ಪಡೆದವರು ಯಾರು? ವಾಲ್ಟ್ ಡಿಸ್ನಿ ಅವರು. ಮೊದಲ ರಕ್ತನಿಧಿಯನ್ನು ಸ್ಥಾಪಿಸಲು, ಅಂದರೆ ಮೊದಲ ರಕ್ತನಿಧಿ ಬ್ಲಡ್ ಬ್ಯಾಂಕ್ ಅನ್ನು ಕಾನ್ಸೆಪ್ಟ್ ಅನ್ನು ತಂದಿರುವಂತ ಮೊದಲ ವ್ಯಕ್ತಿ ಯಾರಂತಂದ್ರೆ ಬರ್ನಾರ್ಡ್ ಫ್ಯಾಂಟಸ್. ಇವರು ರಕ್ತನಿಧಿಯನ್ನು ಸ್ಥಾಪಿಸಿದ ಮೊದಲಿಗರಾಗಿದ್ದಾರೆ. ಗಣಿತನ ಟ್ರಿಮ್ಯಾಂಡಿಯಲ್ಲಿ ಕಂಪ್ಯೂಟರ್ಗಳನ್ನು ಸೋಲಿಸಿದ ವ್ಯಕ್ತಿ ಯಾರಂದ್ರೆ ಶಕುಂತಲಾ ಅವರು ಕಂಪ್ಯೂಟರ್ಗಳನ್ನು ಸೋಲಿಸಿದ ಭಾರತೀಯ ವ್ಯಕ್ತಿಯಾಗಿದ್ದಾರೆ. 2017 ವಿಶ್ವ ಪೆಟ್ರೋಲಿಯಂ ಕಾಂಗ್ರೆಸ್ ಅನ್ನು ಯಾವ ದೇಶ ಆಯೋಜಿಸಲ್ಪಟ್ಟಿದೆ? ಟರ್ಕಿಯಲ್ಲಿ ಆಯೋಜಿಸಲಾಗಿತ್ತು. ಭಾರತ ಅಪಾಯದಲ್ಲಿದೆ ಎಂಬ ಪುಸ್ತಕವನ್ನು ಬರೆದವರು ಯಾರು? ಜಸ್ವಂತ್ ಸಿಂಗ್. ಅಂತಾರಾಷ್ಟ್ರೀಯ ನ್ಯಾಯಾಲಯ ಎಲ್ಲಿದೆ? ಅಂತಾರಾಷ್ಟ್ರೀಯ ನ್ಯಾಯಾಲಯ ಅಂದರೆ ಅಂತಾರಾಷ್ಟ್ರೀಯ ನ್ಯಾಯಾಲಯವು ಹೇಗ್ನಲ್ಲಿದೆ. ಲಿಮ್ನಾಲಜಿ ಎಂದು ಯಾವ ಅಧ್ಯಯನಗಳಿಗೆ ಕರೆಯುತ್ತಾರೆ? ಸರಿಯಾದ ಉತ್ತರ ಸರೋವರ ಅಧ್ಯಯನಗಳನ್ನು ಲಿಮ್ನಾಲಜಿ ಎಂದು ಕರೆಯುತ್ತಾರೆ. ಭಾರತ ಯಾವ ನಗರವನ್ನು ಸಂತೋಷದ ನಗರ ಎಂದು ಕರೆಯಲ್ಪಡುತ್ತದೆ? ಕಲ್ಕತ್ತಾವನ್ನು ಸಂತೋಷದ ನಗರ ಎಂದು ಕರೆಯಲ್ಪಡುತ್ತದೆ. ಭಾರತೀಯ ಪ್ರಶಸ್ತಿ ಅಂದ್ರೆ ಸಾರಿ ನೊಬೆಲ್ ಪ್ರಶಸ್ತಿ ಪಡೆದ ಏಷ್ಯಾದ ಮೊದಲಿಗರು ಯಾರು? ರವೀಂದ್ರನಾಥ್ ಟ್ಯಾಗೂರ್ ಅವರು. ಧನ್ಯವಾದಗಳು.